ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 5:30 ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತೊಕ್ಕೊಂಡು ಫಸ್ಟಿಗೆ ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ಟು ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ಯೋಗ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಲ್ಲಂತ ಅನ್ಸುತ್ತೆ, ಅಂದ್ರೆ ಒಂದೊಂದು ದಿವಸ ಅನಿಸ್ತಾ ಇರ್ತೈತಿ ರೀ. ಮತ್ತು ಹಂಗೆ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ಕಂಟಿನ್ಯೂ ಆಗಿಬಿಡ್ತೈತಿ. ವಲ್ಲಪ್ಪ ಅಂತೇಳಿ ಹಂಗೆ ಬೆಚ್ಚಗೆ ಹೊಚ್ಕೊಂಡು ಮನ್ಕೊಂಬಿಟ್ರೆ ಇಡೀ ದಿವಸ ಫುಲ್ ಡಲ್ಲಾಗಿರ್ತೈತಿ ರೀ ಮನುಷ್ಯನು. ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಮಾಡಿಬಿಟ್ರೆ ಇಡೀ ದಿವಸ ಆ್ಯಕ್ಟಿವ್ ಆಗಿರ್ತೈತಿ. ಅದಕ್ಕಾಗಿಯೇ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಒಂದು ಅರ್ಧ ತಾಸಾದರೂ ಮೊದಲು ಎದ್ಬಿಟ್ರೆ ನಮ್ಮ ಬಾಡಿ ಏನೈತಲ್ರಿ ಫುಲ್ ಎನರ್ಜೆಟಿಕ್ ಆಗಿರ್ತೈತಿ. ಇಲ್ಲಾಂದ್ರೆ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಎದ್ದು ಯೋಗ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಫಸ್ಟ್ ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ಫಸ್ಟಿಗಿದ್ರೆ ಒಂದು ಗ್ಲಾಸ್ ಜೀರಿಗೆ ನೀರು ಕುಡಿದ್ಬಿಟ್ಟು ನಾಷ್ಟಕ್ಕೂ ರೆಡಿ ಮಾಡಬೇಕು. ಅಂದ್ರೆ ಬೆಳಗ್ಗೆ ಎಷ್ಟಾಗುತ್ತೋ ಅಷ್ಟು ನೀರು ಕುಡಿಯೋದು ಭಾಳ ಬೆಸ್ಟ್ ರೀ. ಅಟ್ಲೀಸ್ಟ್ ಜೀರಿಗೆ ನೀರು, ಜ್ಯೂಸ್ ಮತ್ತು ನೀರಂತೂ ಜಾಸ್ತಿ ಕುಡಿಯೋಕ್ಕಾಗಂಗಿಲ್ಲಲ್ಲ. ಈ ರೀತಿ ಜೀರಿಗೆ ನೀರು ಮತ್ತು ಯಾವುದಾದ್ರೂ ಒಂದು ಜ್ಯೂಸ್ ಮತ್ತು ಬಿಸಿನೀರು ಈ ರೀತಿ ಕುಡಿತಾ ಇದ್ರೆ ಬೆಳಗ್ಗೆ 1.5 ಲೀಟ್ರಷ್ಟು ಯಾವುದಾದ್ರೂ ಒಟ್ಟು ಲಿಕ್ವಿಡ್ ಒಳಗೆ ಕುಡಿದು ಬಿಟ್ರೆ ಫುಲ್ ಸುಸ್ತು ಅನ್ಸಂಗಿಲ್ಲ ರೀ. ಬಾಡಿನೂ ಚಲೋ ಇರ್ತೈತಿ ಮತ್ತು ಆ್ಯಕ್ಟಿವ್ ಆಗಿರ್ತೈತಿ. ಈಗ ಜೀರಿಗೆ ನೀರು ಕುಡಿಬೇಕಂತೇಳಿ ಸೋಸಿ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಕುಡ್ಕೊತನ ಹಂಗೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಆ್ಯಕ್ಚುಲಿ 2 ದಿವಸ ಹಿಂದನ ವಿಡಿಯೋ ಹಾಕಬೇಕಿತ್ತು, ವಿಡಿಯೋ ಹಾಕೋಕೆ ಆಗಿಲ್ಲ ರೀ. ಯಾಕಂದ್ರೆ ಮೊಬೈಲ್ಗೆ ರೀಚಾರ್ಜ್ ಮುಗ್ದಿತ್ತು, ಹಾಗಾಗಿ ರೀಚಾರ್ಜ್ ಮಾಡ್ಸೋಕೆ ಆಗಿತ್ತಿಲ್ಲ. ಈ ಕಡೆ ಮನೆ ಸ್ವಲ್ಪ ಔಟ್ಸೈಡ್ ಆಗುತ್ತಲ್ಲ, ನನಗೂ ಹೋಗ್ಬಿಟ್ಟು ರೀಚಾರ್ಜ್ ಮಾಡಿಸ್ಕೊಂಬರೋಕ್ಕಾಗಲಿಲ್ಲ. ಅಂದ್ರೆ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಮೊಬೈಲ್ ಒಳಗೆ ರೊಕ್ಕ ಇರಲಿಕ್ಕಿಲ್ಲ, ಅಂದ್ರೆ ಇದ್ದಿತ್ತಿಲ್ಲ ರೀ. ಅದಕ್ಕಾಗಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗಿತ್ತಿಲ್ಲ. ಅದಕ್ಕಾಗಿ ನಿನ್ನೆ ರಾತ್ರಿ 7 ಗಂಟೆಕನ ರೀಚಾರ್ಜ್ ಮಾಡಿಸ್ಕೊಂಬಂದು ಮತ್ತೆ 8:30ಗೆ ಇದು ಎಡಿಟ್ ಮಾಡಿಟ್ಟಿದ್ದು ಅಪ್ಲೋಡ್ ಮಾಡಿದೆ ರೀ. ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ಇವತ್ತೂ ಎಡಿಟ್ ಮಾಡಿಟ್ಟಿದ್ದೆ ಮೊನ್ನೆ, ಇವತ್ತೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕಾಕತ್ತೀನಿ ನೋಡಿರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 10:30 ಆಗೈತಿ. ಈಗ ವಾಯ್ಸ್ ಓವರ್ ಕೊಟ್ಬಿಟ್ಟು ಮಧ್ಯಾಹ್ನ ಮೇಲೆ ಜಲ್ದಿನ ಅಪ್ಲೋಡ್ ಮಾಡ್ಬೇಕಂತೇಳಿ ಅಂದ್ರೆ ಇವತ್ತು ಆದ್ರೆ 2 ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದರೆ ವಿಡಿಯೋ ಎಲ್ಲ ಮಾಡಿ ಇಟ್ಟಿದ್ದೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಮೊಬೈಲ್ ರೀಚಾರ್ಜ್ ಇಲ್ಲಾರ ಬಿಟ್ಟಕ್ಕೆ 2 ದಿವಸ ಫುಲ್ ರೆಸ್ಟನೇ ಆಗೈತಿ, ಏನೂ ಕೆಲಸನೂ ಮಾಡೋಕ್ಕೆ ಹೋಗಿಲ್ಲ ರೀ. ಅಂದ್ರೆ ಇಡೋದು ಕೆಲಸ ಈಗ ಸೋಮವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗಿ ಬಂದಿತ್ತು. ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡಿರಿ. ಮಸ್ತಾಗಿ ಹೀರಿಕಾಯಿ ಪಲ್ಯ ಮತ್ತು ಚಪಾತಿನ ರೆಡಿ ಮಾಡಿಕೊಡ್ಬೇಕು. ಸಿಂಪಲ್ಲಾಗೆ ಮಾಡಾಕತ್ತಿದ್ರಿ. ಹೀರಿಕಾಯಿ ಪಲ್ಯ ಭಾಳ ಮಸ್ತ್ ಆಗುತ್ತೆ. ಹಂಗೆ ಜೀರಿಗೆ ನೀರನ್ನು ಕುಡಿಯಾಕತ್ತೀನಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಕುಡಿತಾ ಇರ್ಬೇಕ್ರಿ. ಒಮ್ಮೆ ಗಟ್ಟಿ ಗಟ್ಟಿ ಕುಡಿಯೋಕ್ಕಿಂತ ಒಂದು ಸಿಪ್ ಕುಡಿತಾ ಇದ್ರೆ ನಮಗೂ ಚಲೋ ಅನಿಸುತ್ತಲ್ಲ, ಅದಕ್ಕಾಗಿ ಈ ಕಡೆ ಹೀರಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಗೆಣಸಿನ್ಕಾಯಿನ ಸ್ವಲ್ಪ ಒಗ್ಗರಣೆ ಥರ ಮಾಡಿ ಕೊಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ರೀ. ಗೆಣಸಿನ್ಕಾಯಿ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕಟ್ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಮತ್ತು ಜೀರಿಗೆ ಹಾಕಿ ಗೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಿಂಬೆಹಣ್ಣು, ಉಪ್ಪು, ಶೇಂಗಾ ಪುಡಿ ಹಾಕಿಬಿಟ್ರೆ ಮಸ್ತಾಗಿ ಅದು ಚಾಟ್ ಥರ ಚಲೋ ಹತ್ತೈತ್ರಿ. ಹಂಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೆ ಹಾಲು ಬೆಲ್ಲ ಹಾಕ್ಕೊಂಡು ಈ ರೀತಿ ಮಾಡಿ ಕೊಟ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡಿನಂತ ಅನ್ಕೊತೀನಿ ರೀ, ಬಟ್ ನೆನಪಿಲ್ಲ ನನಗೆ. ಬಟ್ ಇನ್ನೊಂದು ರೀತಿ ಡಿಫ್ರೆಂಟಾಗಿ ಮಾಡ್ಕೋಬೋದು. ಅಂದ್ರೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ರೀ, ಅದು ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ. ಅವ್ರಿಗೆ ಏನಿದ್ರು ಹಾಲು ಬೆಲ್ಲ ಹಾಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ. ಮತ್ತು ಇಲ್ಲಾಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡಿಕೊಡ್ಬೇಕು, ಅದು ಇಷ್ಟ ಆಗುತ್ತೆ. ಬಟ್ ನನಗೆ ಮತ್ತು ಮನುಗೆ ಈ ರೀತಿ ಮಾಡಿದ್ದು ಇಷ್ಟ ಆಗುತ್ತೆ ರೀ. ಈಗ ಈ ಕಡೆ ಹೀರಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಗೆಣಸಿನ್ಕಾಯಿನೂ ಈ ರೀತಿ ಒಗ್ಗರಣೆ ಹಾಕಿದ್ದೀನಿ. ಭಾಳ ಮಸ್ತ್ ಹತ್ತೈತ್ರಿ, ಹಂಗೆ ತಿನ್ಬೋದು. ಇದಕ್ಕೆ ಬೇಕಂದ್ರೆ ನೀವು ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ, ಸೇವ್, ಉಳ್ಳಾಗಡ್ಡಿ ಏನಾದರೂ ಹಾಕೊಂಡು ತಿನ್ಬೋದು. ಇವತ್ತು ನಾನು ಸಿಂಪಲ್ಲಾಗೆ ಮಾಡಿದ್ದು, ಉಳ್ಳಾಗಡ್ಡಿದೇನು ಹಾಕಕ್ಕೆ ಹೋಗಿಲ್ಲ ರೀ. ಬೇಕಾದ್ರೆ ಸಣ್ಣ ಮ್ಯಾಲೆ ಕಟ್ ಮಾಡಿಬಿಟ್ಟು ಹಾಕೊಂಡು ತಿನ್ಬೋದು. ಈ ಕಡೆ ಹೀರಿಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಈ ರೀತಿ ಹೀರಿಕಾಯಿ ಪಲ್ಯ ಮಾಡಿಬಿಟ್ರಂತೂ ಭಾಳ ಮಸ್ತ್ ಆಗ್ತೈತಿ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಸಿಂಪಲ್ಲಾಗೆ ಬರೀ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಹೀರಿಕಾಯಿ, ಖಾರ, ಉಪ್ಪು, ಹುಣಸೆಹಣ್ಣು ಎಲ್ಲ ಹಾಕಿಬಿಟ್ಟು ಕುದಿಸಿ ಆಮೇಲೆ ಶೇಂಗಾ ಪುಡಿ, ಗುರಾಳ ಪುಡಿ ಹಾಕಿ ಕುದಿಸ್ಕೊಂಡ್ಬಿಟ್ರೆ ಮಸ್ತಾಗಿ ಹೀರಿಕಾಯಿ ಪಲ್ಯ ರೆಡಿ ಆಗುತ್ತೆ ರೀ. ಹಿಟ್ಟನ್ನು ಕಲಿಸಿಟ್ಟಿದ್ದೆಲ್ಲ ಚಪಾತಿನೂ ಮಾಡಿಬಿಡ್ಬೇಕು. ಇನ್ನು ಮನುನು NCC ಕ್ಲಾಸಿಗೆ ಹೊಂಟಂದ್ರೆ ತನು ಮನು ಇಬ್ಬರು ಇವತ್ತೇ 8:30ಗೆ ಹೋಗ್ತಾರೋ, ಅದಕ್ಕೆ ಜಲ್ದಿನ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಜಲ್ದಿ ಮಾಡಿಕೊಟ್ರೆ 8ರಟ್ಟಿಗೆ ಅವರು ಊಟ ಮಾಡಿಬಿಟ್ಟು ಹೋಗ್ತಾರೆ. ಮನು ಆಲ್ರೆಡಿ ಜಳಕ ಮಾಡಿಬಿಟ್ಟು ಬಂದಾನು, ಮಾಡ್ರಿ ಮಮ್ಮಿ ಇನ್ನೂ ಮಾಡಿಲ್ಲ ಚಪಾತಿ ಅಂತ. ಆಯ್ತಪ್ಪ ಮಾಡಿಕೊಡ್ತೀನಿ ನಿಂದ್ರಂತ ಒಂದು 2 ನಿಮಿಷ ಅಂತ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ಚಪಾತಿ ಮತ್ತು ಪಲ್ಯ ಊಟ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ ಮತ್ತು ಟೇಸ್ಟ್ನೂ ಆಗುತ್ತೆ. ಆ್ಯಕ್ಚುಲಿ ಇದು 2-3 ದಿವಸದಿಂದ ವಿಡಿಯೋ ಅಲ್ಲ, ಏನು ಹೇಳಕ್ಕಂದ್ರೆ ನೆನಪು ಬರ್ಲಾಗೈತಿ ಒಂದೊಂದು ಸಲ. ಅಂದ್ರೆ ಅದು ಇವತ್ತು ವಿಡಿಯೋ ಮಾಡಿದ್ದು ನಾಳೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋ ಅಂದಾಗ ಅದು ನೆನಪೆಲ್ಲ ಇರ್ತೈತ್ರಿ. ಈಗ 2 ದಿವಸ ಆಗಿ ಹೋಯಿತು, ಹಿಂಗಾಗಿ ನೆನಪು ಬರ್ಲಾಗೈತಿ. ಆ್ಯಕ್ಚುಲಿ ಮನು ಏನೋ ಹೇಳಾಕತ್ತಿದ್ದ, ಅದನ್ನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟು ಎಡಿಟ್ ಮಾಡಿದ್ದೆ. ಬಟ್ ಅದು ಏನು ಹೇಳಾಕತ್ತದಂತ ಏನೋ ಹೇಳಬೇಕಂತ ಅಂದ್ಕೊಂಡಿದ್ದೆ. ಅದು 2 ದಿವಸ ಆಯ್ತು ರೀ ಇದು ವಿಡಿಯೋ ಎಡಿಟ್ ಮಾಡಿಟ್ಟು, ಅಂದ್ರೆ ಮಂಗಳವಾರನೇ ಎಡಿಟ್ ಮಾಡಿಟ್ಟಿದ್ದು, ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಈಗ ಮನುಗಿದ್ರೆ ಚಪಾತಿ ಮಾಡಿಕೊಟ್ಬಿಟ್ಟು ಫಸ್ಟಿಗಿದ್ರೆ ಚಪಾತಿ ಒಲ್ ಮಮ್ಮಿ ಬರೀ ಹೋಳ್ಗೆ ತಿಂತೀನಿ ಅಂದ. ಆಮೇಲೆ ಇಲ್ಲಿ ಮಮ್ಮಿ ಚಪಾತಿ ಮಾಡಿಕೊಡ್ತೀನಂತೆ, ಚಪಾತಿ ಮಾಡಿಕೊಡ್ರಿ ಆಮೇಲೆ ಒಂದು ಹೋಳ್ಗೆ ಮಾಡಿರಿ ಅಂತಂದ. ಅದನ್ನೇ ಹೇಳ್ಬೇಕು ಅನ್ನಕತ್ತಿದ್ದೆ ರೀ. ಏನಪ್ಪ ಅಂತಂದ್ರೆ ನೀವು ನಾ ಡಯಟ್ ಮಾಡ್ಬೇಕಂತೀನಿ, ಬರೀ ನೀವು ಇಷ್ಟೆಲ್ಲ ಅಡುಗೆ ಮಾಡಿಬಿಟ್ಟು ನನ್ನ ಡಯಟ್ ಎಲ್ಲ ಇದು ಆಗೋದೇ ಇಲ್ಲ. ಈ ರೀತಿ ಎಲ್ಲ ತಾಯ್ದರು ಈ ರೀತಿ ಅಡುಗೆ ಮಾಡಿಬಿಟ್ರೆ ಯಾವ ಮಕ್ಕಳು ಡಯಟ್ ಮಾಡೋಕೆ ಆಗೋದೇ ಇಲ್ಲ ಮಮ್ಮಿ ಅಂತ ಅನ್ನಕತ್ತಿದ್ದ. ಅಂದ್ರೆ ಅವ ಏನು ತಿನ್ನಬಾರ್ದಂತ ಅಂದ್ಕೊಂಡಿರ್ತಾನಂದ್ರೆ ನಾನು ಜಾಸ್ತಿ ಮಾಡಿಬಿಡ್ತೀನಂತ, ಮತ್ತದು ಚಲೋ ಹತ್ಬಿಟ್ಟು ಇನ್ನಷ್ಟು ತಿನ್ನಂಗೆ ಆಗ್ತೈತತ್ತ ಅದನ್ನೇ ಹೇಳಾಕತ್ತಿದ್ದ. ಒಂದೇ ಚಪಾತಿ ತಿಂತೀನಿ ಮಮ್ಮಿ ಅಂತ ಹೇಳಿ ನಾವು ಎರಡು ಚಪಾತಿ ಒಂದು ಹೋಳ್ಗೆ ತಿಂದ್ಬಿಟ್ಟು ಕಾಲೇಜ್ NCC ಕ್ಲಾಸಿಗೆ ಹೋದ ರೀ. ಅದನ್ನೇ ಹೇಳಾಕತ್ತಿದ್ದ. ಈಗ ಚಪಾತಿನೂ ಒಂದು ಮಾಡಿಕೊಟ್ಟೆ ಫಸ್ಟಿಗೆ, ಮತ್ತೊಂದು ಹೋಳ್ಗೆ ಮಾಡಿ ಆಮೇಲೆ ಮತ್ತೊಂದು ಚಪಾತಿ ಮಾಡಿಕೊಟ್ಟೆ. ಅಷ್ಟೋ ತನಕ ಚಪಾತಿ ತಿನ್ಬಾರಪ್ಪ ಅಂತ ಅನ್ನಕತ್ತಿದ್ದೆ. ಆ್ಯಕ್ಚುಲಿ ಶೇಂಗಾದ ಹೋಳ್ಗೆ ಮೊನ್ನೆ ಸಂಕ್ರಮಣಕ್ಕೆ ಮಾಡಿ ಇಟ್ಟಿದ್ದೆಲ್ಲ ಸ್ವಲ್ಪ ಉಳ್ದಿತ್ತಲ್ಲ, ಹಂಗೆ ಫ್ರಿಜ್ನಾಗ ಎತ್ತಿ ಇಟ್ಟಿದ್ದೆ. ಹೊರಗಡೆ ಇಟ್ಬಿಟ್ರೆ ನನ್ನ ಮಗ ಅಂತೂ ಹಂಗೆ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತಾನೆ. ಹೋಳ್ಗೆ ಮಾಡ್ಬೇಕಂತ ತೆಗೆದು ಇಟ್ಟಿದ್ದರೆ ನೀವು ಹಂಗೆ ಮಾಡ್ತೀರ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನ್ನ ಮಗನಿಗಂತೂ ಈ ಶೇಂಗಾ ಹುರಿದು ಇಟ್ಟರು ಮತ್ತು ಈ ರೀತಿ ಉಂಡೆ ಎಲ್ಲ ಮಾಡಿಟ್ರು ಜಲ್ದಿನೇ ಖಾಲಿ ಮಾಡಿಬಿಡ್ತಾನೆ. ಅಂದ್ರೆ ಒಂದೇ ದಿವ್ಸಿಗೆ ಹೋಳ್ಗೆ ಮಾಡಿಕೊಟ್ರೆ ಎಲ್ಲರೂ ತಿಂತಾರೆ ಅಂತೇಳಿ ಎತ್ತಿಟ್ಟಿದ್ದೆ. ಈಗ ನಮ್ಮ ಮನೆಯವ್ರೂ ಬಂದುಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಅಂದ್ರೆ ಮಕ್ಕಳ ಸಂಗಟ ಅವರು ಮಕ್ಕಳಾಗ್ಬಿಡ್ತಾರೆ ಒಂದೊಂದು ಸಲ. ಈಗ ಎಲ್ಲರೂ ಊಟ ಮಾಡಿಬಿಟ್ಟು ಹೊಂಟಾರ ನೋಡ್ರಿ. ಅಂದ್ರೆ ನಮ್ಮ ಮನೆಯವ್ರು ಇನ್ನೂ 9:30ಗೆ ಹೋಗ್ತಾರೆ, ತನು ಮನಗೆ ಬಿಟ್ಟು ಬರಾಕ ಕಾಲೇಜ್ಗೆ ಹೊಂಟಾರ ನೋಡ್ರಿ. ತನಗಂತೂ ಎಷ್ಟೇ ಟೈಮ್ ಇದ್ರೂ ಆಕಿ ತಿನ್ನೋಕ್ಕೂ ಟೈಮ್ ಇರಂಗಿಲ್ಲ ರೀ. ಬರೀ ತಲೆ ಹಿಕ್ಕೊಳ್ಳೋದು, ಅರ್ಬಿ ಹಾಕೊಳ್ಳೋದನ್ನ ಒಂದು ತಾಸು ಮ್ಯಾಲೆ ಬೇಕಾಗ್ತೈತಿ ಹುಡುಗ್ಯಾರ ಹಂಗೆ ಅನ್ಸುತ್ತೆ. ಬಟ್ ನಾನು ಆ ಥರ ಇಲ್ಲ ರೀ, ಪಟ್ ಅಂತೇಳಿ ನಮ್ಮ ಮನೆಯವ್ರಿಗಿಂತ ಮೊದಲೇ ರೆಡಿ ಆಗಿಬಿಟ್ಟು ನಿಂತಿರ್ತೀನಿ. ಆದ್ರೆ ತನು ಯಾವಾಗಾಯ್ತು ರೆಡಿಯಾಗಿ ಯಾವ ಜಳಕ ಮಾಡ್ಯಾಳು, ತಿನ್ನೋಕ್ಕೂ ಟೈಮ್ ಇದ್ದಿತ್ತಿಲ್ಲ ರೀ. ಹಂಗೆ ಚಪಾತಿ ಸುತ್ಕೊಂಡ್ಬಿಟ್ಟು ತಿನ್ಕೊಂತ ಹೊಂಟಿದ್ಲು. ಸಾವಕಾಶ ತಿನ್ನೋದನ್ನೇ ಮಾಡಂಗಿಲ್ಲ. ಅಂದ್ರೆ ಪಟ್ಟಂತ ರೆಡಿ ಆಗಿಬಿಟ್ಟು ತಿಂದ್ರೆ ಮುಗ್ದ ಹೋಗ್ತೈತಿ. ಮತ್ತು ಮನುಗಂತೂ ಬ್ಯಾಗ್ ಕೊಡಬೇಕು, ಮೊಬೈಲ್ ಕೊಡಬೇಕು, ನೆನಪು ಆಗೋದಿಲ್ಲ ರೀ. ಹೋಗೋ ಮುಂದಾಗ ಎಲ್ಲ ನೆನಪು ಆಗ್ತೈತಿ. ಈಗ ತನು ಮನಗೂ ಒಯ್ದು ಬಿಟ್ಟು ಬರಾಕ ಹೋದರು ನಮ್ಮ ಮನೆಯವರು. ಮತ್ತು ನಾನು ಈ ಕಡೆ ಅಡುಗೆ ಎಲ್ಲ ಮಾಡಿಬಿಟ್ಟು ಪ್ಲೇಟ್ ಹಚ್ಕೊಳಕತ್ತೀನಿ ನೋಡಿರಿ. ನನಗೂ ಇಷ್ಟೆಲ್ಲ ಕೆಲಸ ಮಾಡೋ ತನಕ ಹಸಿವಾಗಿರ್ತೈತಿ. ಇನ್ನು ಮಸ್ತಾಗಿ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡೋದು, ಆಮೇಲೆ ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊಂಡ್ರಾಯ್ತು. ಈಗ ಫಸ್ಟಿಗಿದ್ರೆ ಮಸ್ತಾಗಿ ಅಡುಗೆ ಎಲ್ಲ ಆದಮೇಲೆ ಬಿಸಿ ಇದ್ದಾಗನೇ ಊಟ ಮಾಡಿದ್ರೆ ರುಚಿ ಅನ್ಸುತ್ತೆ ರೀ. ಎಲ್ಲ ಕೆಲಸ ಮಾಡಿಬಿಟ್ಟು ಊಟ ಮಾಡೋಕೆ ಹೋದ್ರೆ ಅಡುಗೆ ಎಲ್ಲ ತಣ್ಣಗಾಗುತ್ತಲ್ಲ, ಉಣ್ಣಾಕ ಮನ್ಸು ಬರಂಗಿಲ್ಲ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು. ಫಸ್ಟಿಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಫಸ್ಟ್ ಊಟ ಮಾಡಿಬಿಡ್ತೀನಿ ನಿವಾಂತ ಕುಂತು, ಆಮೇಲೆ ಚಂತನ ಕೆಲಸ ಮಾಡ್ಕೊಂಡ್ರಾಯ್ತು. ಈಗ ಮಸ್ತಾಗೆ ಊಟ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನೆಯವರು ಮೊಬೈಲ್ ನೋಡ್ಕೊತ ಕುಂತಿದ್ರು. ಅಂದ್ರೆ 9:30ಗೆ ಹೋಗ್ತಾರಂತೆ. ಈ ಟೈಮ್ 8:30 ಆಗಿ ಹೋಗಿತ್ತು, 9 ಆಗಿತ್ತು ಅನ್ಸುತ್ತೆ, 8:45.
ಇನ್ನು ಊಟ ಗೀಟ ಎಲ್ಲ ಮಾಡಿಬಿಟ್ಟು ಇನ್ನು ಇದನ್ನ ಕ್ಲೀನ್ ಮಾಡ್ಬೇಕು ನೋಡಿರಿ. ಎಲ್ಲ ಅಡುಗೆ ಮತ್ತು ಊಟ ಆದಮೇಲೆ ಗ್ಯಾಸ್ ಕಟ್ಟಿ ಈ ರೀತಿ ಆಗಿರ್ತೈತಿ. ಇನ್ನು ಪಟ್ ಪಟ್ ಅಂತ ಒಂದು ಸ್ವಲ್ಪ ಒರೆಸಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಅನ್ಸುತ್ತೆ ರೀ. ಎಲ್ಲ ಹಂಗೆ ಇಟ್ಟು ಕುಂತ್ಬಿಟ್ರೆ ಮನ್ಸಿಗೆ ಒಂಥರ ಅನ್ಸುತ್ತೆ. ಮತ್ತು ಮಧ್ಯಾಹ್ನ ಏನಾದರೂ ಮಾಡ್ಬೇಕಂತ ಅಡುಗೆ ಮನೆಗೆ ಬಂದಾಗ ಅದು ನೋಡಿಬಿಟ್ಟು ಅದು ಅಡುಗೆ ಮಾಡೋಕೆ ಮನ್ಸು ಹೋಗ್ಬಿಡ್ತೈತಿ. ಅದಕ್ಕಾಗಿ ನಾನು ಫಸ್ಟಿಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಮತ್ತೆ ಏನಾದರೂ ಮಾಡ್ಬೇಕಂತ ಬಂದಾಗ ಅಡುಗೆ ಮನೆ ನೀಟಾಗಿ ಇತ್ತಂದ್ರೆ ಪಟ್ ಅಂತ ಮಾಡ್ಕೊಂಬಿಡ್ಬೋದು. ಆಮೇಲೆ ಎಲ್ಲ ಗಲೀಜಾಗಿತ್ತು ಏನಾರು ಮಾಡ್ಬೇಕಂದ್ರೆ ಫುಲ್ ಬೇಸರ ಅಂತ ಅನ್ಸುತ್ತೆ. ಅದಕ್ಕಂತೇಳಿ ಈಗ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹಿಂಗೆ ಪಟ್ ಪಟ್ ಅಂತ ಎಲ್ಲ ಬಾಂಡೆ ಗೊಳ ಮಾಡಿ ಸಿಂಕ್ ಒಳಗಿಟ್ಟು ಗ್ಯಾಸ್ ಕಟ್ಟಿ ಒಂದ್ಸಲ ಮತ್ತು ಸ್ಟೋವ್ ಒಂದ್ಸಲ ಹಸಿ ಅರ್ಬಿಲಿ ಒರೆಸ್ಬಿಟ್ರೆ ಫಿನಿಶ್ ಆಗುತ್ತೆ ರೀ. ಬಾಂಡೆ ಆದರೆ ಇನ್ನು ಸ್ವಲ್ಪ ಸಿಂಕ್ ಒಳಗಿದ್ರೆ ನಡಿತೈತಿ, ಬಟ್ ಗ್ಯಾಸ್ ಮೇಲೆಲ್ಲ ಬಾಂಡೆ ಮತ್ತು ಎಲ್ಲ ಅಡುಗೆ ಮಾಡಿದ್ದು ಹಂಗೆ ಇದ್ಬಿಟ್ರೆ ನೋಡೋಕೆ ಒಂಥರ ಅನ್ಸುತ್ತೆ. ಮತ್ತು ಏನಂತಾರೆ, ಮತ್ತು ಹೊಳ್ಳಿ ಅಡುಗೆ ಮಾಡೋಕೆ ಮನ್ಸು ಬರಂಗಿಲ್ಲ ರೀ. ಮತ್ತು ಏನಾದರೂ ಮಾಡಲೇಬೇಕಾಗುತ್ತಲ್ಲ, ಮಧ್ಯಾಹ್ನ ಅನ್ನ ಸಾಂಬಾರು ಇಂಥದ್ದು ಏನಾದರೂ ಚಹಾನು ಮಾಡೋ ಮುಂದಾಗ ಬೇಸ್ರ ಅನ್ಸುತ್ತಂತೆ. ಫಸ್ಟಿಗೆ ಅದಕ್ಕೆ ಈ ರೀತಿ ಎಲ್ಲ ಸಾಮಾನೆಲ್ಲ ಸಿಂಕ್ ಒಳಗೆ ಹಾಕಿಬಿಟ್ಟು ಗ್ಯಾಸ್ ಕಟ್ಟಿ ಮತ್ತು ಸ್ಟೋವ್ನ ಒಂದ್ಸಲ ನೀಟಾಗಿ ಒರೆಸ್ಕೊಂಬಿಟ್ರೆ ಆಯಿತು, ಕ್ಲೀನಾಗಿ ಅನ್ಸುತ್ತೆ ರೀ. ಎಲ್ಲ ಹಂಗೆ ಬಿಟ್ರೆ ಮತ್ತು ನಮಗೂ ನೋಡೋಕೆ ಒಂಥರ ಅನಿಸ್ತಿರ್ತೈತಲ್ಲ, ಅದಕ್ಕಾಗಿ ಈ ರೀತಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಮಧ್ಯಾಹ್ನ ಸ್ವಲ್ಪ ಬಟ್ಟೆ ಬಾಂಡೆ ಎಲ್ಲ ಮುಗಿಸ್ಬಿಟ್ಟು ಕುಂತಿದ್ದೆ ರೀ. ಗುಡಿ ಅಕ್ಕೋರು ಫೋನ್ ಹಚ್ಚಿದ್ರು, ಅಂದರೆ ಇವತ್ತು ನಂದಿಕೋಲ ಪೂಜೆ ಐತ್ರಿ, ಅಂದ್ರೆ ನಂದಿಕೋಲ ಇಳಿಸೋದಂತಾರು. ನಾನು ಫಸ್ಟ್ ಟೈಮ್ ಹೊಂಟಿದ್ರಿ. ಬಿಜಾಪುರ ಒಳಗೆ ಇದ್ದು 19 ವರ್ಷ ಆಯಿತು, ಬಟ್ ಒಂದ್ಸಲನೂ ಹೋಗಿದ್ದಿಲ್ಲ. ಫಸ್ಟ್ ಟೈಮ್ ಹೊಂಟಿದ್ದು. ಹೋಗಾಕ ಮನ್ಸಿದ್ದಿತ್ತಿಲ್ಲ, ಯಾಕಂದ್ರೆ ಒಬ್ಬಾಕಿನ ಅಲ್ಲಿ ತನಕ ನಡ್ಕೋತ ಹೋಗಬೇಕು. ಬಟ್ ಫೋನ್ ಹಚ್ಚಿದ್ರು ಮತ್ತು ನನಗೂ ನೋಡ್ದಂಗೆ ಆಗುತ್ತೆ. ನಾನು ಫಸ್ಟ್ ಟೈಮ್ ಹೊಂಟಿದ್ದಿಲ್ಲ, ಅದಕ್ಕಾಗಿ ಒಬ್ಬಾಕಿನ 1.5-2 ಕಿಲೋಮೀಟ್ರ್ ನಡ್ಕೊತ ಹೋಗಿ ಆ ಕಡೆ ಆಟೋಕ್ಕೆ ಹೋಗ್ಬೇಕ್ರಿ. ಅಂದರೆ ಸಿಕುನ್ ಗೇಟಿಂದ ಆ ಕಡೆ ಸಿದ್ದೇಶ್ವರ ಗುಡಿಗೆ ಆಟೋಕ್ಕೆ ಹೋಗಬೇಕು. ಇಲ್ಲಿ ತನಕ ಈಗ ಒಬ್ಬಾಕಿನ ಬಿಸಿಲಾಗ ನಡ್ಕೊಂತ ಹೊಂಟಿದ್ದೀನಿ ನೋಡ್ರಿ. ಫುಲ್ ಬಿಸಿಲು ಜಾಸ್ತಿ ಇತ್ತು, ಅದಕ್ಕಾಗಿ ಮತ್ತು ಜೋಡು ಯಾರೂ ಇದ್ದಿತ್ತಿಲ್ಲ, ಅದಕ್ಕೆ ಒಬ್ಬಾಕಿನೇ ಈ ರೀತಿ ನಡ್ಕೊಂತ ಹೊಂಟಿದ್ದೀನಿ. ಬೇಸ್ರ ಬರಾಕತ್ತಿತ್ತು ಅಂದ್ರೆ ಒಬ್ಬರೇ ಹೋಗೋದಂದ್ರೆ ಬೇಸ್ರ ಅನ್ಸುತ್ತಲ್ರಿ. ಫೈನಲಿ ಸಿದ್ದೇಶ್ವರ ಗುಡಿ ಹತ್ರ ಬಂದು ನೋಡ್ರಿ. ಅಂದ್ರೆ ಜನನೂ ಸಿಕ್ಕಾಪಟ್ಟೆ ಇದ್ದರು. ಅಂದ್ರೆ ಪ್ರಸಾದ ಮಾಡಲ್ಲಿ ಜಾಸ್ತಿ ಜನ ಇದ್ದರು, ಗುಡಿ ಒಳಗೆ ಅಷ್ಟೊಂದು ಇದ್ದಿತ್ತಿಲ್ಲ. ಮತ್ತು ನಂದಿಕೋಲ ಹತ್ರನೂ ಜಾಸ್ತಿ ಇದ್ದಿತ್ತಿಲ್ಲ ರೀ. ಇಲ್ಲಿ ಬಂದು ನಂದಿಕೋಲ ನಮಸ್ಕಾರ ಮಾಡಿಬಿಟ್ಟು, ಇದು ಪಡಿ ನಂದಿಕೋಲ ಅಂತಾರೆ, ಭಾಳ ಚಂದ ಅನ್ಸುತ್ತೆ ರಿಯಲಾಗಿ ನೋಡೋಕೆ. ಮೊಬೈಲ್ದಾಗ ಅಷ್ಟೊಂದು ನಿಮಗೆ ಹೆಂಗೆ ಅನ್ಸಾಕತ್ತೈತೆ ಗೊತ್ತಿಲ್ಲ, ಬಟ್ ರಿಯಲಾಗಿ ನೋಡೋಕ್ಕಂತೂ ಭಾಳ ಮಸ್ತ್ ಅನ್ಸುತ್ತೆ ರೀ. ಅದಕ್ಕಂತೇಳಿ ನಾನು ಬಂದಿದ್ದು, ನನಗೂ ಖುಷಿ ಆಯಿತು. ಫಸ್ಟ್ ಟೈಮ್ ನಂದಿಕೋಲ ಇಳ್ಸಂದಾಗ ಪೂಜೆ ಇರ್ತೈತಲ್ರಿ, ಅಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಬಿಟ್ಟು ಮತ್ತು ಸಿದ್ದೇಶ್ವರ ಗುಡಿ ಒಳಗೆ ಬಂದು ಸಿದ್ದೇಶ್ವರ ಗುಡಿಗಷ್ಟು ಅಂದ್ರೆ ಸಿದ್ದರಾಮೇಶ್ವರಿಗಷ್ಟು ನಮಸ್ಕಾರ ಮಾಡ್ಕೊಂಬಿಟ್ಟು ಅಲ್ಲಿ ಗುಡಿ ಹಾಕೋರು ನಿಂತಿದ್ರು, ವೇಟ್ ಮಾಡಾಕತ್ತಿದ್ರು ನನ್ಸಲಿ. ಅಂದ್ರೆ ನಾನು ಸ್ವಲ್ಪ ಲೇಟಾಗಿ ಬಂದೆ, ಅಂದ್ರೆ ಅಲ್ಲಿಂದ ಬಂದು ಮತ್ತು ಈ ಕಡೆ ಆಟೋಕ್ಕೆ ಬರಬೇಕಲ್ಲ, ಲೇಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ಪಟ್ ಪಟ್ ಅಂತ ನಾನು <laughs> ನಮಸ್ಕಾರ ಮಾಡ್ಕೊಂಬಿಟ್ಟು ಅವರು ವೇಟ್ ಮಾಡಾಕತ್ತಿದ್ರಲ್ಲ, ಅದಕ್ಕಾಗಿ ನಮಸ್ಕಾರ ಮಾಡ್ಕೊಂಬಿಟ್ಟು ಇಲ್ಲಿ ಗುಡಿ ಅಕ್ಕೋರ ಹತ್ರ ಬಂದೆ ರೀ. ಪ್ರಸಾದ ಮಾಡ್ಬೇಕಂದ್ರೆ ಜನ ಅಂತೂ ಸಿಕ್ಕಾಪಟ್ಟೆ ಇದ್ದರು. ಅಂದ್ರೆ ಅಷ್ಟು ರಶ್ ಇತ್ತಲ್ರಿ. ಪ್ರಸಾದನೂ ಚಲೋ ಮಾಡಿದರು. ಅಂದ್ರೆ ಹುಗ್ಗಿ ಮತ್ತು ಸಜ್ಜಕ, ಚಪಾತಿ, ಅನ್ನ, ಸಾರು ಎಲ್ಲ ಮಾಡಿದರು. ಮಸ್ತಾಗಿತ್ತು. ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಿಬಿಟ್ಟು ಪ್ರಸಾದ ಮಾಡಿಕೊಂಡು ಮನೆಗೆ ಬಂದೀವಿ ನೋಡಿರಿ. ಅಷ್ಟು ರಶ್ ಇತ್ತಲ್ಲ, ಜನ ಅಂತೂ ಭಾಳ ಇದ್ದರು. ಬೆಳಗ್ಗೆಯಿಂದ ಎಷ್ಟು ಇರ್ತೈತ್ರಿ ಅಂತ ಹೇಳಾಕತ್ತಿದ್ರು. ನಾನು ಮನೆಗೆ ಬರಾಕ 7 ಗಂಟೆ ಆಗೈತೆ ನೋಡಿರಿ ಟೈಮ್. ಅಂದ್ರೆ ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತು ರಾಮ್ ಭಟ್ನಂತ್ಯಾಕೆ ಹೋಗ್ಬಿಟ್ಟು ಅವರು ಏನು ಬಾಗ್ಲ ಕೂಡಿಸ್ತಾರಂತ ಅದನ್ನೆಲ್ಲ ಕೇಳಿ ಮತ್ತು ಬಾಗಿಲು ಪೂಜೆಗೆ ಏನೇನು ಸಾಮಾನು ಬೇಕಾಗ್ತೈತಲ್ಲ ಅದನ್ನೆಲ್ಲ ತೊಗೊಂಡ್ಬಿಟ್ಟು, ಅಂದ್ರೆ ಅವ್ರಿಗೆ ಬೇಕಾಗಿದ್ದೆಲ್ಲ ತೊಗೊಂಡ್ಬಿಟ್ಟು ಮತ್ತು ಅವ್ರ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುಂತು ಚಹಾ ಕುಡಿದು ನಮ್ಮ ಮನೆಗೆ ಬರಾಕ ಮತ್ತು ಅವರು ನನ್ನ ಸಂಗಟ ಬಂದರು. ಅವ್ರ ಮನೆಯಲ್ಲಿ ಅಂದ್ರೆ ಬಾಡಿಗೆ ಕೊಟ್ಟಿದ್ದು ಬಾಡಿಗೆ ಇಸ್ಕೋಬೇಕಾಗೈತೆ ಅಂತೇಳಿ ಬಂದುಬಿಟ್ಟು ಅವರು ಆ ಕಡೆ ಹೋದರು. ಮತ್ತು ನಾನು ಈ ಕಡೆ ಮನೆಗೆ ಬಂದೆ ರೀ. ಮನು ಕರ್ಯಾಕೆ ಬಂದಿದ್ದ, 7 ಆಗಿತ್ತಲ್ಲ ಟೈಮ್. ಅವರಿಗಂತೂ ಫುಲ್ ಹಶು ಆಗ್ಬಿಟ್ಟಿತ್ತು ನನ್ನ ಮಕ್ಕಳಿಗೆ. ಮಧ್ಯಾಹ್ನ ಅಂದ್ರೆ ಸ್ವಲ್ಪ ಅಡುಗೆ ಮಾಡಿದ್ದೆ ರೀ. ಬೆಳಿಗ್ಗೆ ಪಲ್ಯ ಚಪಾತಿ ಮಾಡಿದ್ದು. ಮಧ್ಯಾಹ್ನ ತನು ಬರೋಕ್ಕೆ ಪಲ್ಯ ಖಾಲಿ ಆಗಿತ್ತಂತ ಚಪಾತಿ ಇದ್ದು ಅಂತ ಬಂದ ಕೂಡಲೇ ಚಾಲು ಆಗ್ಬಿಟ್ಟಿತ್ತು ರೀ. ಏನು ತಿನ್ನಬೇಕು, ಏನು ಮಾಡಬೇಕು ಅಂದ್ರೆ ಮಾಡ್ಕೊಂಡು ತಿನ್ನೋದು ಕಷ್ಟ ಆಗ್ಬಿಡ್ತೈತ್ರಿ. ನಾವೆಲ್ಲರೂ ಒಂದು ದಿವಸ ಸ್ವಲ್ಪ ಹೊರಗೆ ಹೋಗ್ಬಿಟ್ರೆ ಅಂದ್ರೆ, ಹೊರಗೆ ಹೋಗ್ಬಿಟ್ಟಿವಿ ಅಂದ್ರೆ ಎಷ್ಟು ಟೆನ್ಷನ್ ಮಾಡ್ಕೋತಂದ್ರೆ ಮನ್ಯಾಗ ಮಕ್ಕಳಾಗಲಿ ಮತ್ತು ಯಜಮಾನ್ರಾಗಲಿ, ಆದ್ರೆ ಅವ್ರು ಇಡೀ ದಿವಸ ಎರಡೆರಡು ದಿವ್ಸಗಟ್ಟಲೆ ಹೋದರೂ ನಾವು ಏನೂ ಟೆನ್ಷನ್ ಮಾಡ್ಕೊಳಂಗಿಲ್ಲ. ಅಂದ್ರೆ ನಮ್ಮ ಕೆಲಸ ನಾವು ಮಾಡಿಕೊಂಡು ಆರಾಮಾಗಿರ್ತೀವಿ. ಬಟ್ ಇವರಿಗೆ ಒನ್ ಟೈಮ ಸ್ವಲ್ಪ ಅಡ್ಗೆ ಮಾಡೋಕೆ ಲೇಟ್ ಆಗ್ಬಿಡ್ತಂದ್ರೆ ಮತ್ತು ಮಾಡ್ಲಿಕ್ಕಂದ್ರೆ ಫುಲ್ ಮಕ್ಕಳಿಗಾಗಲಿ ಮತ್ತು ನಮ್ಮ ಮನೆಯವ್ರಿಗಾಗಲಿ ಟೆನ್ಷನ್ ಆಗ್ತಾ ಇರ್ತೈತಿ. ಆದರೂ ನಮ್ಮ ಮನೆಯವ್ರೇನು ಜಾಸ್ತಿ ಮಾಡ್ಕೊಳಂಗಿಲ್ಲ. ಯಾವಾಗ ಯಾಕೆ ಬರಲ್ಲಕ್ಕ ಒಟ್ಟು ಅಡ್ಗೆ ಮಾಡಿಟ್ಟು ಹೋಗ್ಬಿಡ್ಬೇಕು. ಅಡ್ಗೆ ಇವತ್ತು ಸ್ವಲ್ಪ ಲೇಟನ ಆಗಿತ್ತಲ್ರಿ. ಅಂದ್ರೆ ನಾನು ಮನೆಗೆ ಬರೋಟ್ಟಿಗೆ 7 ಗಂಟೆ ಆಗಿತ್ತು. ಇನ್ನು ಬಂದುಬಿಟ್ಟು ಎಲ್ಲ ಮಾಡಿಬಿಟ್ಟು ಕೊಡಬೇಕಲ್ರಿ. ಒಂದು 20 ನಿಮಿಷನಾಗ ರೆಡಿ ಮಾಡ್ಕೊಳಕತ್ತೀವಿ ನೋಡಿರಿ. ನನಗೂ ಹೊರಗಿಂದ ಬಂದ ತಕ್ಷಣ ಸ್ವಲ್ಪ ಅಡ್ಗೆ ಮಾಡೋಕೆ ಒಲ್ಲೆ ಅನಿಸ್ತಿರ್ತೈತಿ. ಬಟ್ ಹಶು ಆಗಿತ್ತಲ್ರಿ ತನುಗ, ಮನುಗ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹಶು ಆಗಿತ್ತು. ಅದಕ್ಕಾಗಿ ಪಟ್ ಪಟ್ ಅಂತ ಒಬ್ಬೊಬ್ಬರು ಒಂದೊಂದು ಮಾಡಾಕತ್ತೀವಿ ನೋಡಿರಿ. ಚಪಾತಿ ಮಾಡ್ತೀನಿ ಅಂದೆ, ಒಲ್ಲೆ ಅಂತಂದರು. ಮತ್ತು ರೊಟ್ಟಿನೂ ಒಲ್ಲೆ ಅಂತಂದರು. ಮತ್ತು ನನ್ನ ಮಗನಿಗಿದ್ರೆ ಬೇಳೆ ಬೇಕಾಗಿತ್ತಂತ ನಿನ್ನೆ ಜಾಸ್ತಿ ತಿನ್ನೋಕೆ ಆಗಿತ್ತಿಲ್ಲ ರೀ. ಅಂದ್ರೆ ಜಾತ್ರೆಗೆ ಹೋಗಿದ್ದಲ್ಲ, ಮತ್ತು ಅದಕ್ಕಂತೇಳಿ ಇವತ್ತು ಬೇಳೆ ಮಾಡಿ ಅದನ್ನೇ ಮಾಡಿರಿ ಮಮ್ಮಿ, ಚುಮ್ಮರಿ ಮಾಡಿಬಿಟ್ಟು ಮುಕ್ನಿ ಕಾಳು ಸಾರು ಮಾಡಿ ನಂಗೆ ಅದನ್ನ ಬೇಕಂತಂದ. ಅದಕ್ಕಾಗಿ ಈ ಕಡೆ ಮೊಳಕೆ ಕಾಳನ್ನು ಕುದ್ಸಾಕಿಟ್ಟಿದ್ದೀನಿ ಸಾಂಬಾರು ಮಾಡೋಕೆ. ಮತ್ತು ಈ ಕಡೆ ಚೂಡಾನು ರೆಡಿ ಮಾಡಾಕತ್ತೀನಿ ರೀ. ಮತ್ತು ನನ್ನ ಮಕ್ಳಿಗಿದ್ರೆ ಹಶು ಆಗಿತ್ತು ಹಂಗೆ ಅದೇನು ಬಂದು ತಂದಿದ್ದೆ ನಾನು ಬರಬೇಕಾದ್ರೆ ಸ್ವಲ್ಪ ರಂಗೋಲಿ ಮತ್ತು ಪೂಜಾ ಸಾಮಾನು ಬೇಕಾಗಿತ್ತು. ಅವನ್ನ ಮತ್ತು ತಂದಿದ್ದೆ, ಬನ್ನು ತಂದಿದ್ದೆ. ಅವ್ನ ಹಂಗೆ ಕಟ್ ಮಾಡಿಬಿಟ್ಟು ಹಿಂಡಿ ಮತ್ತು ಉಳ್ಳಾಗಡ್ಡಿ ಹಾಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಾರು. ಚಪಾತಿ ಅದಾವು ಆದ್ರೆ ತಿನ್ನಂಗಿಲ್ಲ ರೀ. ಹಿಂಡಿ ಐತಿ ಮತ್ತು ಮೊಸ್ರು ಐತಿ ಏನಾರ ಹಾಕೊಂಡು ತಿನ್ಬೇಕಲ್ಲ. ಅವ್ರಿಗೇನು ಮಾಡಿಟ್ಬಿಟ್ಟು ಇದನ್ನ ತಿನ್ನಿರಿ ಅಂತ ಹೇಳಬೇಕಾಗುತ್ತೆ. ಒಂದೊಂದು ಸಲ ಹಂಗೆ ಮಾಡ್ತಾ ಇರ್ತಾರೆ.
ಅದಕ್ಕಾಗಿ ಹಿಂಡಿ ಮತ್ತು ಅದು ಟೊಮೆಟೊ ಸಾಸ್ ಎಲ್ಲ ಹಚ್ಕೊಂಡ್ಬಿಟ್ಟು ಒಬ್ಬೊಬ್ಬರು ತಮಗೇನು ಇಷ್ಟ ಬರುತ್ತಲ್ಲ, ಅಂದ್ರೆ ಅದು ಏನು ಇಷ್ಟ ಆಗುತ್ತಲ್ಲ ಅದನ್ನ ಹಾಕೊಂಡು ತಿನ್ನಾಕತ್ತಿದ್ರು. ಮನು ಇದ್ರೆ ಸೌತೆಕಾಯಿ ಹಾಕೊಂಡು ತಿಂದ, ತನು ಇದ್ರೆ ಬರೀ ಹಿಂಡಿ ಟೊಮೆಟೊ ಸಾಸ್ ಹಾಕೊಂಡು ತಿಂದ್ಲು. ಸ್ವೀಟ್ ಚಟ್ನಿ ರೆಡಿ ಮಾಡಾಕತ್ತಾರೆ. ಅಂದ್ರೆ ನಾನು ಇಲ್ಲಿ ಮಸಾಲ ಪಾವ ಮತ್ತು ಮೊಳಕೆ ಕಾಳು ಸಾರು ಮಾಡ್ತೀನಲ್ಲ, ಎಲ್ಲ ಮಿಕ್ಸ್ ಮಾಡಿ ತಿಂದ್ವಿ. ಏನೇನು ತಿಂದ್ವಿ ಅಂತ ಗೊತ್ತಾಗಲಿಲ್ಲ. ಅಂದ್ರೆ ಚೂಡಾನು ಮಾಡಿದೆ, ಅದ್ರ ಸಂಗಟ ಬನ್ನು ಮತ್ತು ಮೊಳಕೆ ಕಾಳು ಸಾರು ಎಲ್ಲ ಸೇವ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನಕ್ಕೆ ಬರುತ್ತಂತೆ. ಅದನ್ನೇ ರೆಡಿ ಮಾಡಾಕತ್ತೀವಿ ರೀ. ಬನ್ ಸ್ವಲ್ಪ ಇದ್ದಲ್ಲ, ಅಷ್ಟೇ ಏನು ಸಾಲಂಗಿಲ್ಲ ಅಂತ ಅದಕ್ಕೆ ಒಂದು ಬುಟ್ಟಿ ಚೂಡಾನು ಮಾಡಿದೆ. ಸಂಜೆ ಮುಂದಾಗ ಮತ್ತು ಎಲ್ಲರೂ ಹಸಿವಾಗಿತ್ತಲ್ರಿ, ಸ್ವಲ್ಪ ಅಂದರೆ ಏನೂ ಸಾಕಾಗೋದಿಲ್ಲ. ಮತ್ತು ರೊಟ್ಟಿ ಚಪಾತಿನೂ ಇದ್ದು ಖರೆ, ಅವ್ನು ತಿನ್ನಕ್ಕೆ ಮನ್ಸಿದ್ದಿತ್ತಿಲ್ಲ. ಮತ್ತು ಮೊಳಕೆ ಕಾಳು ಸಾರು ಸಂಗಟ ಹಚ್ಕೊಂಡು ತಿನ್ನಂದ್ರೆ ಬರ್ತಿತ್ತು, ಬಟ್ ಅವ್ರಿಗೆ ಇಷ್ಟ ಆಗ್ಬೇಕಲ್ರಿ. ನಾವು ಏನು ತಿನ್ನಂದಿದ್ದು ಅವ್ರಿಗೆ ಇಷ್ಟ ಆಗಂಗಿಲ್ಲ. ಅವ್ರಿಗೆ ಏನು ಇಷ್ಟ ಬರುತ್ತಲ್ಲ ಅದನ್ನೇ ತಿನ್ನಬೇಕು. ಈಗ ಮನುನು ಹೆಲ್ಪ್ ಮಾಡಾಕತ್ತಾನು ಮತ್ತು ತನುನು ಹೆಲ್ಪ್ ಮಾಡಾಕತ್ತಾನ ನೋಡ್ರಿ. ಮೂರು ಮಂದಿ ಕೂಡ್ಬಿಟ್ಟು ಗಡಿಬಿಡಿ ಗಡಿಬಿಡಿ ಎಲ್ಲ ರೆಡಿ ಮಾಡಿದ್ವಿ ಒಂದು 20 ನಿಮಿಷ ಒಳಗೆ. ನಮ್ಮ ಮನೆಯವರು ಹೊರಗೆ ವೇಟ್ ಮಾಡ್ಕೊಂತ ನಿಂತಿದ್ರು, ಅಂದ್ರೆ ಏನು ಮಾಡ್ತಾರೋ ಅಂಥೇಳಿ. ಅಂದ್ರೆ ಅವರಿಗೆ 7 ಗಂಟೆಗೆ ಹಸಿವು ಆಗ್ಬಿಡ್ತೈತ್ರಿ ಎಲ್ಲರೂ ನಮ್ಮ ಮನೆಯೊಳಗೆ ಅಷ್ಟೇ. ನಾವು ಮನೆಯೊಳಗೆ ಇದ್ಬಿಟ್ರೆ 7 ಗಂಟೆಗೆ ಊಟ ಮಾಡಿಬಿಡ್ತೀವಿ. ಅದಕ್ಕಾಗಿ ಮತ್ತು ಮಧ್ಯಾಹ್ನ ಬಂದ ಮೇಲೂ ನಮ್ಮ ಮನೆಯವರು ಸ್ವಲ್ಪ ಪಲ್ಯ ಇತ್ತಂತ ಅಷ್ಟೇ ಚಪಾತಿ ಉಂಡಿದ್ರು. ಹಿಂಗೆ ಆಗ್ತೈತೆ ನೋಡ್ರಿ. ಅದಕ್ಕಾಗಿ ನಾ ಎಲ್ಲರೂ ಹೋಗ್ಬೇಕಂದ್ರೆ ಫಸ್ಟಿಗೆ ಮಸ್ತಾಗಿ 2 ದಿವಸ ಆಗಷ್ಟು ಅಡ್ಗೆ ಮಾಡಿಟ್ಟು ಹೋಗಂಗೆ ಅನ್ಸುತ್ತೆ ನನಗೆ. ಅಂದ್ರೆ ಬೆಳಗ್ಗೆ ಹೊಂಟ್ಬಿಟ್ಟೆ ಅಂದ್ರೆ ನಾನು ಒಂದಿಷ್ಟು ಚಪಾತಿ ಮತ್ತು ಒಂದು ಬೊಗಣಿ ಪಲ್ಯ ಮಾಡಿಟ್ಟು ಹೋದ್ರೆ ಸಮಾಧಾನ ಆಗುತ್ತೆ. ಬಂದ ಕೂಡಲೇ ಇಷ್ಟ ಟೆನ್ಷನ್ ಅನ್ಸಂಗಿಲ್ಲ ನೋಡಿರಿ. ನಿಮ್ಮ ಮನೆಗೂ ಇದೇ ಥರ ಮಾಡ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಎಲ್ಲರೂ ಹೊರಗಿಂದ ಬಂದ ತಕ್ಷಣ ಮಾಡಿಲ್ಲ, ಅದನ್ನಿಲ್ಲ, ಇದನ್ನಿಲ್ಲ, ಏನು ತಿನ್ಬೇಕಂತಂದ್ರೆ ತಲೆ ಫುಲ್ ಬಿಸಿ ಆಗ್ತಿರ್ತೈತಿ. ಬಟ್ ಪೇಷನ್ಸ್ ತೊಗೊಂಡು ಇಷ್ಟು ಸಾರು ಮತ್ತು ಬನ್ನು ಬಿಸಿ ಮಾಡಿದೆ, ಸ್ವಲ್ಪ ಅದಕ್ಕೆ ತುಪ್ಪ ಹಿಂಡಿ ಹಚ್ಬಿಟ್ಟು ಮತ್ತು ಚೂಡಾನು ರೆಡಿ ಮಾಡಿದೆ. ಹಸಿ ಉಳ್ಳಾಗಡ್ಡಿ ಇಷ್ಟು ಹಾಕ್ಕೊಂಡು ಮಸ್ತಾಗಿ ತಿನ್ನಾಕತ್ತೀವಿ ನೋಡಿರಿ. ಇನ್ನು ಎಲ್ಲರದು ಹೊಟ್ಟೆ ತುಂಬಿತು, ನನಗೂ ಖುಷಿ ಆಯಿತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಇಷ್ಟು ಗಡಿಬಿಡಿ ಒಳಗೆ ಮಾಡೋದಂದ್ರೆ ಸ್ವಲ್ಪ ತಲೆನೂ ಬಿಸಿ ಆಗುತ್ತೆ. ಮೊಳಕೆ ಕಾಳು ಸಾಂಬಾರು ಭಾಳ ಮಸ್ತ್ ಆಗುತ್ತೆ. ಅಂದ್ರೆ ಮಿಸಲ್ ಪಾವ್ ಥರ ಟೇಸ್ಟ್ನೂ ಆಗುತ್ತೆ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಇವತ್ತು ಗಡಿಬಿಡಿ ಒಳಗೆ ರೆಡಿ ಮಾಡಿದ್ದು ಹೆಂಗೋ ಅಂದ್ರೆ ಅಷ್ಟೊಂದು ನೀಟಾಗಿ ಮಾಡಿದ್ದಿಲ್ಲ, ಒಟ್ಟು ಗಾಗಾದ ಥರ ಮಾಡಿ ತಿಂದಿದ್ದು. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.